Hi ಚಾರ್ವಿ, hi ಚಾರ್ವಿ, hi friends ಹೇಳು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back mummy YouTube channel. Please ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಇವತ್ತು ಸ್ನಾನ ಮಾಡಿ ಫ್ರೆಶ್ ಆಗಿದ್ದೀನಿ ಹೇಳು. ಅಣ್ಣ, ಅಣ್ಣ, ಅಪ್ಪ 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 ಅಪ್ಪ, ಏನ್ ಕರ ಹೊಡ್ಕೊಂಡಿರ ಇಬ್ರು? ಅಪ್ಪ ಅಪ್ಪ, ಅಮ್ಮ, ಏನ್ ಕರ ಹೊಡ್ಕೊಂಡಿರ ಮಗನ ಇಬ್ರು? ಅಪ್ಪ, ಅಮ್ಮು ಬಂಗಾರಿ ಜೊತೆ ಅಣ್ಣ, ಅಮ್ಮು ಜೊತೆ ಅಣ್ಣ. ಯಾರಮ್ಮ? ಅಪ್ಪ ಅಪ್ಪ, ಮೊಸರನ್ನ ತಿಂದವಳೆ ಚಿನ್ನಿ? ಇಲ್ಲ ಚಿನ್ನಿ, ತಿಂದಿಲ್ಲ. ಊಟ ಮಾಡ್ದಿರ ಊಟ ಮಾಡ್ದಿರ ಆಗ್ತಿರೋದು ನೋಡಿ ಹೆಂಗಾಗವಳೆ. ಅಮ್ಮ, ಏನ್ ಮಾಡಿದ್ ನಮ್ಮ ಅಣ್ಣ ನಿನ್ನ? ಏನ್ ಮಾಡಿದ್ ನಮ್ಮ? ಸೆಕೆಂಡ್ ಕೇಳು ಚಿನ್ನಿ.
ಸೆಕೆಂಡ್, ಸೆಕೆಂಡ್.
ಹೊಡಿಬಾರ್ದಮ್ಮ.
ಸೆಕೆಂಡ್ ಕೊಡು, ಸೆಕೆಂಡ್.
ಅಮ್ಮ.
ಸೆಕೆಂಡ್ ಕೊಡು.
ಅಮ್ಮ.
ಸೆಕೆಂಡ್.
ಹಾಂ, ಕೊಟ್ಲಲ್ಲ ಅಮ್ಮ. ಎಲ್ಲಿಗೆ ಹೋಗ್ತಿದ್ಯಾ? ಬಾ.
ತಲೆಗೆ ಒಂದು ಹೊಡೆದಕ್ಕೆ ಕೊಟ್ಟರು.
ಕರಿಯೋ ಅವಳ.
ವಾಶ್ರೂಮ್ ಏನು ಮಾಡ್ಕೊಂಡ್ರೆ.
ಅಣ್ಣ, ಚಾರು ಬಂಗಾರಿ ಓಡ್ ಬಂತು. ಚಾರು, ಮ್ಯೂಟ್ ಮಾಡಮ್ಮ. ಚಾರು ಬರ್ಲಿ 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 ಬರ್ಲಿ. ಕಳ್ಳಿ ಬಂತು, ಕಳ್ಳಿ ಬಂತು. ಜಂಪ್ ಜಂಪ್. ಅಮ್ಮ ಅಮ್ಮ, ಮ್ಯಾಕತ್ತದು. ನೀನು ನೆಲದಲ್ಲೆಲ್ಲ ಕೂತ್ಕೋಬಾರ್ದು ಅಮ್ಮ. ಅಮ್ಮ, ಅಪ್ಪ, ಸುಸ್ತು ಮಾಡ್ಕೋಬೇಡ ಚಿನ್ನು ನೀನು. ಅಮ್ಮ ಅಮ್ಮ, ಅಣ್ಣನ ಕಂಡ್ರೆ ಪ್ರೀತಿ ಜಾಸ್ತಿ. ಕಚ್ಚಬಾರ್ದು ಚಾರ್ವಿ, ಅಣ್ಣ ತಾನೇ ಅವನು. ಏಟ್ ಕೊಡ್ತೀನಿ ಅಮ್ಮ. ಹಿಡ್ಕೊಂಡು ನಿಂತ್ಕೊಡೋ ಚಿನ್ನಿ, ಹಿಂಗೆ ಕಾಲು ಹಿಡ್ಕೊಂಡು ಒಂದು ಫೋಟೋ ತಗೊಳ್ಳೋಣ. ಈ ಕಡೆ ತಿರ್ಗ. ವಾವ್ ಅಮ್ಮ, ಇಲ್ಲ ನೋಡಿಲಿ. ಏ ಅಮ್ಮ, ಚಾರು, ಏಯ್ ಕಡಿ, ಇಲ್ಲ ನೋಡೆ. ಏಯ್ ಅಮ್ಮು, ಅಮ್ಮು, ಇಲ್ಲ ನೋಡಮ್ಮ. ಅಮ್ಮು ಬಂಗಾರಿ.
ಅಲ್ಲೋಡ ಅಲ್ಲೋಡ.
ನೋಡಲ್ವಂತೆ, ಕೊಬ್ಬು ಜಾಸ್ತಿ ಅದಕ್ಕೆ. ಅಣ್ಣ ಜೊತೆ ಫೋಟೋ, ಅಣ್ಣ ಜೊತೆ ಫೋಟೋ ನೋಡಲ್ವಂತೆ, ನೋಡಲ್ವಂತೆ. ಅಯ್ಯೋ, ಎಷ್ಟು ಚೆನ್ನಾಗವೆ ಎರಡೂನು, ಕಡ್ರುಗಳು ಎರಡೂನು. ತಡ್ಲ ಚಿನ್ನಿ, ಚೆನ್ನಾಗಿರೋದೊಂದು ಫೋಟೋ ತಗೊಳ್ಳೋಣ. ಏ ಕಳ್ಳಿ, ಅಣ್ಣನ ಜೊತೆ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಿದ್ಯಾ ಮಗಳೇ ನಿನ್ನ. ಇಲ್ಲಿ ಅಮ್ಮ, ಏಯ್ ಇಲ್ಲೋಡೆ, ನೋಡಲ್ವಂತೆ.
ಅಲ್ಲೋಡಲ್ಲ, ಉಂಗ್ರ ಕಡಿತಾವಳೆ.
ಕೊಡಿಬಾರ್ದಮ್ಮ ಅಣ್ಣ ಕೈಯೋ.
ಹಾಂ, ತೆಗಿಯ.
ವಾವ್, ಅಣ್ಣನ್ ಕಂಡ್ರೆ ಪ್ರೀತಿ ಜಾಸ್ತಿ ಮಗಳಿಗೆ. ಅಮ್ಮ ಇಲ್ಲ ನೋಡಮ್ಮ, ಅಮ್ಮ ನೋಡಲ್ವಂತವಳು, ಕೊಬ್ಬು ಜಾಸ್ತಿ ಮಗನೇ ಅವನಿಗೆ.
ಹಂಗ ನಾನು ಆಟಾಡ್ತಾನೆ ಹೋಗು.
ಅಮ್ಮ ಪ್ಲೀಸ್ ಪ್ಲೀಸ್, ಅಪ್ಪ ಅಪ್ಪ
ಕೈ ಕಡಿತಾವ ಆದಂಟ
ಕಡಿಬೇಡ ಚಾರ್ವಿ, ಅಣ್ಣ ತಾನೇ ಅವನು,
ಇಲ್ಲಿ ಕಡ್ದವಳೆ, ಇಲ್ಲಿ ಕಡ್ದವಳೆ.
ಕೊಡ್ಬೇಡ ನಿನ್ ಕೈಯು. ಕಡಿ ಏನ್ ಮಾಡ್ತೈತಿ ಬಂಗಲಿ? ಹೋಮ್ ಮಾಡ್ತೈತೆ. ಎಲ್ಗೆ ಹೋಗ್ತಿರೋದು Charvi? Come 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 Charvi, ಕರಿ ಚಿನ್ನಿ ಚಾರ್ವಿನ
ಹೋದ ಚಿಕ್ಕ ಅರಬಂಟಿ.
ಕರಿ. ಬಂತು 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 ಬಂತು. ಒಮ್ಮೆ ಸೊಳ್ಳೆ ಬಂದ್ಬಿಟ್ಟವ ಇವತ್ತು. ಬಂಗಾರಿ ಗುಡ್ ನೈಟ್ ಆನ್ ಮಾಡೋಗ್ ರೂಮಲ್ಲಿ, ಸೊಳ್ಳೆ ಬಂದವೆ, ಸಿಕ್ಕಾಪಟ್ಟೆ ಸೊಳ್ಳೆ ಬಂದವೆ.
ಎಲ್ಲಿ ಎಲ್ಲಾಯ್ತು?
ಅಲ್ಲಿ ಆ ಕಡೆಗೆ ಮೂಲೆಗೆ ವಾರ್ಡ್ರೋಬ್ ತೆಗೆ. ಚಾರು ಚಾರು ಇಲ್ಲಿ ಅಮ್ಮ. ಏ ಕಳ್ಳ, ಕಡಿದ್ರು ಹೊಡಿತಾನೆ ಅಣ್ಣ. ಏನ್ ಮಾಡ್ತಾನೆ ಹೇಳ ಅಣ್ಣ ಕಡಿದ್ರೆ? ಕೈ ಕಚ್ಚಿದ್ರು ಹೊಡಸ್ಕೊಂತೀಯ ಚಿನ್ನು. ವಾವ್ ವಾವ್, ಕಚ್ಚಬಾರ್ದು ಚಾರು, ಕಚ್ಚಬಾರ್ದಂತ ಹೇಳಿ. ಕಚ್ಚಿದ್ರು ಹೊಡಿತಾನೆ ಅಣ್ಣ.
ಸಿಗ್ಲಿಲ್ಲ.
ನಿಂಗೆ ಏಟಾಗುತ್ತೆ ಮಗ್ನೆ.
ನನಗೆ ನಾನು ಜ್ವರ ಸಿಕ್ಕೊಂಡು.
ಕಾಟಿಗೆ ಹೊಡೆದ್ರೆ. ಚಾರ್ವಿ, ಏಯ್, ಕಡಿಬಾರ್ದು ಕಣೆ.
ಸು.
ಏಯ್, ಯಾಕೆ ಕಡಿಯೋದು ಅವನ್ನ?
ಏನ್ ಮಾಡ್ತೀನಿ?
ಇಲ್ಲಿ ಕೇಳು, ಇಲ್ಲಿ ಯಾಕೆ ಕಡಿಯೋದು ನೀನು ಅಣ್ಣನ?
ಕಾಫಿ ರೇಟ್.
ಅಮ್ಮೋ, ಇಲ್ಲಾಡಿಲಿ ಅಮ್ಮು, ಅಮ್ಮು ಜಣ, ಏಯ್ ಅಮ್ಮ, ಬಂಗಾರಿ.
ಹೋಗಲಿ.
ಫೋಟೋ ಹೋಗು, ನೀನು ಮಾತಾಡ್ಸಲ್ಲ ಅಣ್ಣ. ಏಯ್, ಇಲ್ಲಿ ಚಾರು, ಏನು ಕೆರಿತಿದ್ಯಾ ಮಗಳೇ?
ಎಲ್ಲಿ? ಆ?
ಅಪ್ಪ ಅಪ್ಪ
ಕಬಡ್ಡಿ ಆಡಿಸ್ತೀಯ?
ಅಪ್ಪ ಅಪ್ಪ, ಕಬಡ್ಡಿ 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 ಕಬಡ್ಡಿ. ಅಣ್ಣನ್ ಕಡಿದ್ರೆ ಹೊಡಿತಾನ ಅಣ್ಣ. ಸುಮ್ಮನೆ ಕೂತ್ಕೋ ಚಿನ್ನು, ಕಾಟ್ ಮೇಲೆ ಹೋಗ್ಬಿಟ್ಟು ನೋಡೋಣ ಏನು ಮಾಡ್ತಾಳೆ. ಹೋಗಿ, ನಿನ್ನ ಜೊತೆ ಮಾತಾಡಲ್ವಂತೆ ಅವನು. ಹೋಗು, ನೀನು ಸುಮ್ಮನೆ ಕಚ್ತೀಯ ಅವನಿಗೆ, ಮಾತಾಡ್ತಾನ ಅವನು. ಚಾರ್ವಿ ಇನ್ನು ಮೊನ್ನೆ ಈಗ.
ಚಾರ್ವಿ.
ಏ ಕಳ.
ಚಾರ್ವಿ.
ಅಯ್ಯೋ, ಬಂಗಾರಗಳು ಎರಡೂ, ಮುದ್ದುಗಿಣಿಗಳು ಎರಡೂ, ಎರಡು ಮುದ್ದುಗಿಣಿಗಳು ಅಮ್ಮ, ಎರಡು ಮುದ್ದುಗಿಣಿಗಳು. ಚಾರ್ವಿ ಚಾರ್ವಿ, ಅಯ್ಯಮ್ಮೋ.
ಮನಿಕಾ.
ಅಪ್ಪ, ಮಗ ಮಂಕಂಡೈತಪ್ಪ, ಮಗ ಮಂಕಂಡೈತೆ, ಪಾಪ ಮಂಕಂಡೈತೆ, ಚಾರು ಬಂಗಾರಿ ಮಂಕಂಡೈತೆ.
ಓಯ್.
ಅಣ್ಣ good boy, Charvi bad girl.
ಏನು?
ಕಚ್ಚಿಸ್ಕೋಬಾರ್ದು ಚಿನ್ನು.
ಹ್ಮ್.
ನೀರು ಕುಡಿಯೋಗು ಚಾರ್ವಿ, ಗಸ ಗಸ ಅಂತಿದೀಯಾ? ಹೋಗ್ತವನೆ ನೋಡೋಣ.
ಎಷ್ಟು ನಿಮಿಷ ಆಯ್ತು?
9.
ಇನ್ನು ಎಷ್ಟು ನಿಮಿಷ?
ಚಾರು, ನೀರು ಕುಡಿಯೋಗೆ. ನೀರು ತೋರಿಸು ಚಿನ್ನಿ ಅವಳಿಗೆ. ಹೋಗ, ಅಣ್ಣ ನೀರು ಕೊಡ್ತಾವನ್, ಕುಡಿಯೋಗು. ಅಲ್ಲೇ ಇಕ್ಕಮ್ಮ. ಕುಡಿತಿಲ್ವಾ? ಹ್ಞೂ, ಎತ್ತಿಕ್ಕು, ಬೇಡ, ಕೊಬ್ಬು ಜಾಸ್ತಿ ಅದಕ್ಕೆ. ಪಾಪ ಅಂದರೆ ಕೊಬ್ಬು ಮಾಡ್ತೀಯಾ? ಅಣ್ಣ ಪಾಪ ನೀರು ಕೊಡ್ಲಿಲ್ವಾ? ಇವಾಗ ಹೋಯ್ತಾಳೆ ಕುಡಿಯೋಕೆ.
ದೇವಾ, ಇದೆಲ್ಲ ನಿನ್ಗೆ ಬಿಟ್ಟಿದ್ದು.
ಏನು?
ನಾನು ಈ ಕಡೆ ಕಿಕ್ಕಿದ್ದು ಕುಡಿಲಿಲ್ಲ, ಆ ಕಡೆ ಕಿಕ್ಕಿದ್ಕೆ.
ಹ್ಞೂ, ಕುಡಿತವಳೆ.
ಎಷ್ಟು ನಿಮಿಷ ಆಯ್ತು?
10.
ಆಯ್ತು.
5. ಹೊಡಿತೀನಿ ಚಾರ್ವಿ, ಅಣ್ಣಂಗೆ ಏನಾದ್ರು ಜಾಸ್ತಿ ತೀಟೆ ಮಾಡಿದ್ರೆ. ಯಪ್ಪ, ಕೊಳಕುಗಳ ಎರಡೂ, ಎರಡು ದೊಡ್ಡ ಕೊಳಕುಗಳು. ಅಮ್ಮ, ಏ ಅಣ್ಣಂಗೆ ಹಂಗೆ ಮಾಡಬಾರ್ದು ಚಾರು. ಪಾ ಅಪ್ಪ, ಅಣ್ಣ ಅಳ್ತಾನೆ ಚಾರ್ವಿ ಈಗ ಅಣ್ಣ. ಏ ಅಮ್ಮ, ಅಮ್ಮ, ಎದ್ದಳ ನೀನು? ಈಗ ಕೈ ಎತ್ತ ಕೊಡಬೇಡ. ಈಗ ಅದೇನು ಮಾಡ್ತೀವಿ ಮಾಡು. ಕೊಬ್ಬು ಜಾಸ್ತಿ ನಿನಗೆ. ಓಹೋ, ತೂ. ಅಬ್ಬ, ಜಂಪ್. ಹೊಡಿತಾನೆ ಅಣ್ಣ. ಅಲ್ಲಿ ಗುಡ್ ನೈಟ್ ಆಫ್ ಮಾಡೋಗ್ಚಿನಿ, ಸ್ಮೆಲ್ಲು. ಬಾ, ಬರ್ತಾನೆ.
ಅಪ್ಪ ಅಪ್ಪ
ಕ್ಯಾನ್ ಕ್ಯಾನಿಗೆ ನಗ್ತಾಳೆ.
ನೆಕ್ಕಲ ಮುತ್ತಿಕ್ತಿರೋದು ಪ್ರೀತಿಯಿಂದ ಅಣ್ಣ ಅಂತ. ಚಾರು
ಅವಳು ಬಟ್ಟೆ ಕಡಿತಿರೋದು ನನಗೆ ಕಡಿಯಕ್ಕೆ ಬಟ್ಟೆ ಸಿಕ್ಕ.
ಅಣ್ಣಂಗೆ ಕಚ್ಚಿದ್ರು ಹೊಡಿತೀನಿ ಅಮ್ಮ ನಾನು. ಏಯ್, ಯಾರ ಜೊತೆ ಮಾತಾಡ್ತಿರೋದು ನಾನು? ಅಮ್ಮ ಅಣ್ಣಂಗೆ ಕಚ್ಚಿದ್ರೆ ಹೊಡಿತೀನಿ. ಬಂಗಾರಿ
ಏನು
ಬಂಗಾರಿ
ಏನು ಏನು ಏನು?
ಕೊಡ್ಬೇಡ ಕಣೋ ನಿನ್ನ ಕೈನ.
ನನ್ನ ಕೈ ಬೆಟ್ಟ ಹಿಂಗೆ ಕೊಡ್ತಿರೋದು ಅದೇ ಎಷ್ಟು ಚೆನ್ನಾಗಿ.
ಏ ಹೋಗೆ ಅನ್ನು,
ಹೋಗೆ,
ನಾನು ಮಾತಾಡಿಸ್ಬೇಡ, ಹೋಗೆ ಅನ್ನು.
ನಾನು ಮಾತಾಡ್ಸ್ಬೇಡ.
ಅಪ್ಪ ಬಂದಾಗ ಹೇಳ್ತೀನಿ ನೀನು.
ಅಪ್ಪ ಬಂದಾಗ ಹೇಳ್ತೀನಿ.
ಕೈ ಕೈನ ಕಚ್ತೀಯಾ ಹೇಳ್ತಾನೆ ತಡಿ ಅಪ್ಪ ಬಂದಾಗ.
ಕೈ ಕೈ ಕಚ್ಚುತ್ಯಾ? ಅಪ್ಪ ಬಚ್ಚಿ ಬಂದಾಗ ಹೇಳ್ತೀನಿ.
ಟೂ ಬಿಟ್ಟವನು ನಿನ್ನ ಜೊತೆ ಅಣ್ಣ ಈಗ ಟೂ ಬಿಟ್ಟವನೆ. ಛೀ ಚಾರು, ಹೊಡಿತೀನಿ ಚಾರು ನೀ ಕಚ್ಚಿದ್ರೆ.
ಎಷ್ಟು ನಿಮಿಷ ಆಯಿತು? ಎಷ್ಟು ನಿಮಿಷ ಆಯಿತು? 3 ನಿಮಿಷ ಆಯಿತು. 2 ನಿಮಿಷ.
ಕಚ್ಚಿದ್ರೆ ಹೊಡಿತೀನಿ ಬಂಗಾರಿ. ಚಾರು ಏಯ್ ಕಳ್ಡೆ, ನೋಡ್ದಾ ಎಷ್ಟು ಕೊಬ್ಬು ಅಂತ? ಏಳು ಹೇಳ್ದಂಗೆ ಹೆಣ್ಮಗ ಎತ್ಲು ಅಂತ ಕಚ್ಚೋದು ನೋಡು. ಕಚ್ಚಿದ್ರೆ ಹೊಡಿತಾನೆ ಅಣ್ಣ. ಬಿಡಮ್ಮ ಸಾಕು, ಬಿಡಮ್ಮ ಸಾಕು, ಹೊಡಿಬಾರ್ದು.
ಕಚ್ಚುತ್ಯಾ?
ತಂಗಿ ಅಲ್ವ, ಅವಳಿಗೆ ಗೊತ್ತಾಗಲ್ಲ. ಚಾರು ಕಚ್ತಾರೆ ಏನು ಚಾರು ಅಣ್ಣಂಗೆ? ಅವನಿಗೂ ನೋವಾಗತ್ತೆ ತಾನೇ, ನಿನಗೆ ನೋವಾದಂಗೆ. ಆ ಹೋಗು, ನಿನ್ನ ಜೊತೆ ಆಟಾಡಕ್ಕೆ ಬರಲ್ವಂತೆ ಅವನು. ಒಬ್ಬಳೇ ಇರು ನೀನು, ಬುದ್ಧಿ ಬರುತ್ತೆ ನಿನಗೆ. ಹಾಂ, ಹಂಗೆ ಮಲ್ಕೋಬೇಕು ನೀನು, ಮಾತಾಡಿಸ್ಬೇಡ ಕಣೋ ಅವಳನ್ನ.
ಹ್ಞೂ.
ಟೂ ಬಿಡೋ, ಹೋಗೆ ಮನೆಯಿಂದ ಆಚೆ ಏನು.
ಹೋಗೆ ಮನೆಯಿಂದ ಆಚೆ.
ಹೋಗೆ ನೀನು, ಬೇಡ ಮನೆಯಿಂದ ಆಚೆ.
ಹೋಗೆ ನೀನು, ಬೇಡ ಮನೆಯಿಂದ ಆಚೆ.
ಅಣ್ಣ ಒಬ್ಬನೇ ಸಾಕು, ಹೋಗೆ.
ನಾನು ಒಬ್ಬಳೇ ಸಾಕೋಣ.
ಪಾಪ ಅಂದರೆ ಕಚ್ಚೋದು ಪಾಪನ.
ಪಾಪ ಅಂದ್ರೆ ಕಚ್ಚೋದು ಪಾಪದ.
ಹೋಯ್ತವಳೆ ಕಣೋ ಎದ್ದು. ಬೈದಿದ್ಕೆ ಬೈದಿದ್ಕೆ ಮುನ್ಸ್ಕೊಂಡು. ನಾ ತಗೇನು ಬರ್ಬೇಡ, ಹೋಗು ನೀನು. ಅವನಿಗೆ ಕಚ್ತೀಯ ನೀನು. ಅವನು ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾನೆ, ಆದರೂ ಕಚ್ಚೋದು. ಪ್ರೀತಿಯಿಂದ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು. ಇಲ್ಲಿ ಹೇಳು, ಇಲ್ಲಿ ವಿಡಿಯೋಗೆ ಹೇಳು ಇಲ್ಲಿ. ಅಮ್ಮೋ ಬಂಗಾರಿ, ಹೇಯ್, ಇಲ್ಲಿ ನೋಡೆ ಇಲ್ಲಿ. ಹೇಳು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತೀವಿ ನಾವು. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಅಣ್ಣಂದು ನಂದು ವಿಡಿಯೋ ಇಷ್ಟ ಆಗಿತ್ತಂದರೆ ಹಂಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಜೊತೆ ಇರೋ ಹೊಸ ವಿಡಿಯೋಸ್ ಮಮ್ಮಿ ಹಾಕ್ತಾರೆ. ಬಾಯ್ಲಿ ಅಮ್ಮ. ಅಮ್ಮ.
ತೆಗಿಲ್ಲ ಓಯ್, ತೆಗಿಲ್ಲ.
ಅಮ್ಮ.
ತೆಗಿಲ್ಲ.
ಹ್ಞೂ, ಅಮ್ಮ ಬಂಗಾರಿ, ಅಮ್ಮ. ಮಾತಾಡಿಸ್ಲಿ ಅಂತ ಎಲ್ಲಿ ಬಂದು ಕೂತವಳು ನೋಡು, ಕಾಲೆಲ್ಲ ಇಟ್ಕೋತವಳು ನಿಂದು. ಓಕೆ, ಮಾತಾಡಿಸ್ಬೇಡ. ಅಣ್ಣ ಗುಡ್ ಬಾಯ್, ನೀನು ಬ್ಯಾಡ್ ಗರ್ಲ್. ಬ್ಯಾಡ್ ಗರ್ಲ್, ಹೋಗು ನಿನ್ನ ಮನೆಯಿಂದ ಆಚೆ. ಅಪ್ಪ ಬಂದಾಗ ಕಂಪ್ಲೇಂಟ್ ಮಾಡ್ತೀವಿ. ಅಣ್ಣ ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ತಾನೆ, ಆದರೂ ಹಿಂಗೆ ಮಾಡ್ತೀಯಲ್ವಾ ನೀನು? ಹಾಂ ಅಲ್ವಂತೆ, ಏನು ಮಾಡ್ತೀಯ ಇವಾಗ? ಹಾಂ, ಮ್ಯೂಟ್ ಮಾಡು ಚಿನ್ನಯ್ಯ, ಕಾಪಿರೈಟ್ ಬರುತ್ತೆ ಬಂಗಾರಿ, ಪ್ಲೀಸ್. ಹೇಯ್ ಚಾರು, ಅಣ್ಣ ನಿನ್ನನ್ನು ಮಾತಾಡ್ಸಲ್ವಂತೆ, ಏನು ಮಾಡ್ತೀಯ? ನೀನೇ ಮಾತಾಡ್ಸೋಗೋ. ಸಾರಿ ಕೇಳೋಗ ಅಣ್ಣಂಗೆ. ಸೆಕೆಂಡ್ ಕೇಳೋ ಚಿನ್ನಿ.
ಸೆಕೆಂಡ್ ಚಾರ್ವಿ, ಸೆಕೆಂಡ್.
ಕೊಡು ಬಾ ಸೆಕೆಂಡ್ ಅಂತೆ. ಮಾತಾಡಿಸ್ತಾವನಲ್ಲ, ಕೊಡು ಕೊಡು. ಮಾತಾಡಿಸ್ತಾ ಇಲ್ವಾ ಅವನು? ಕೊಟ್ಬಿಡು. ಹೊಡಿಬಾರ್ದು ಚಿನ್ನ, ಪಾಪ ಅವಳು.
ಕೊಡ್ತೇನೆ, ಇನ್ನೊಂದು ಹೊಡಿಲ್ಲ.
ಬಂಗಾರಿ ಏನು ಬಂಗಾರಿ. ಅಯ್ಯೋ ಅಯ್ಯೋ, ಮುದ್ದು ನೋಡಪ್ಪ, ಮುದ್ದು ಮುಡ್ಡು ಮುಡ್ಡು. ಈ ಕಡೆ ತಿರ್ಕೊಳವ, ಈ ಕಡೆ ತಿರ್ಕೊಳ್ರವ. ಎರಡೂ ಎರಡು ಬಂಗಾರಿಗಳು. ಇದು ದೊಡ್ಡ ಬಂಗಾರಿ, ಇದು ಸಣ್ಣ ಬಂಗಾರಿ. ಲೈಟ್ ಹಾಕೊಂಡು ಹೋಗು, ಕತ್ಲಲ್ಲಿ ಹೆಂಗೆ ಕಾಣುತ್ತೆ? ಬತ್ತಾಳೆ, ಲೈಟ್ ಹಾಕು. ಹೋಗೆ, ಕರೀತಾವನಲ್ಲ ಅಣ್ಣ, ಹೋಗು.
ಬಾ, ಮಾತಾಡಿಸ್ತೀನಿ, ಬಾ ಬಾ.
ಹೋಗು, ಹೋಗವ. ಹೋದ ಕಣೇ ಅಣ್ಣ, ಓಡೆ.
ಬಟ್ಟೆ ಎತ್ಕೊಬತ್ತೀನಿ.
ಬೇಡ, ಬಟ್ಟೆ ಒಣಗಿಲ್ಲ ಅವನು. ನೋಡಿ ಬಂದೆ ಆವಾಗಲೇ. ಅಣ್ಣ ಹೋಯ್ತವನೇ, ಹೋಗು, ಅಣ್ಣ ಹೋಯ್ತವನೇ.
ಬಾ.
ಹೋಗು, ಮಾತಾಡ್ಸಲ್ಲ ಅವನು ನೀನೇನಾದರೂ ಹಂಗೆ ಮಾಡಿದ್ರೆ. ಅಯ್ಯ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಬಾ.
ಅದಲ್ಲ, ಹೆಂಚಿನ ಮನೆ ನೋಡಿದ್ರೆ ಹೆಂಗ್ ಕಾಣ್ತೈತೆ?
ನೋಡಿದ್ದೀನಿ ನಾನು.
ಎಷ್ಟು ಚೆನ್ನಾಗಿ.
ಎಷ್ಟು ಚೆನ್ನಾಗೈತೆ ಅಲ್ವಾ ಚಿನ್ನಿ?
ಮನೇನು ಚೆನ್ನಾಗೈತೆ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಹಾಂ, ಅದು ರೆಡ್ ಕಲರ್ ಬಂದಿರೋದಕ್ಕೆ ಅಲ್ಲ?
ಹ್ಞೂ
ಚೆನ್ನಾಗೈತೆ ನೋಡು ಚಿನ್ನಿ ನೋಡೋಕ್ಕೆ.
ಹ್ಞೂ
ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೇನೋ ಆ ಥರ ರೆಡ್ ಮೋಡ ಬಂದಿದೆ ಅನಿಸುತ್ತೆ ಮೋಸ್ಟ್ಲಿ.
ಹ್ಞೂ ಇಲ್ಲ, ಅಡ್ಡ ಯಾವಾಗಲೂ ಬರುತ್ತೆ.
ಹಾಂ, ಬರುತ್ತಾ?
ಹ್ಞೂ ಹ್ಞೂ
ನಿಮ್ಮೂರಲ್ಲಿ ಬರುತ್ತಾ? ಹೌದಾ? ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಚಿನ್ನಿ?
ಹ್ಞೂ ಮನೆ ಚೆನ್ನಾಗಿ ಕಾಣಿಸ್ತಾ ಐತೆ.
ಮನೆ ಅಲ್ಲ ಚಿನ್ನಿ, ಮೋಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ಲ?
ಹ್ಞೂ ಆ ಮುಳುಗುವಾಗ ಮನೆ ಹೆಂಗೆ ಕಾಣ್ತೈತೆ ನೋಡು.
ಹಾಂ, ಹೌದು, ಚೆನ್ನಾಗೈತೆ, ಸೂಪರಾಗೈತೆ. ಸೂಪರ್ ಸೂಪರ್ ಸೂಪರ್. ಮನೆ ನೋಡಿ ಎಷ್ಟು ಚೆನ್ನಾಗೈತೆ.
ಹ್ಞೂ
ಮನೆ ಅಲ್ಲ ಮಗನೇ, ಅದು ಅಪಾರ್ಟ್ಮೆಂಟ್ ಅನಿಸುತ್ತೆ, ಮಿನಿ ಅಪಾರ್ಟ್ಮೆಂಟ್.
ನೋಡಿಲ್ಲಿ.
ಹೋಯ್ತೆಲ್ಲ, ಇನ್ನು ಸ್ವಲ್ಪ ಸ್ವಲ್ಪ ಐತೆ ಅಲ್ಲ?
ಹ್ಞೂ
ಇವಳು ನೋಡು, ಇವಳನ್ನ ಶ್ರೀರಾಮ, ಅವನು ಎಲ್ಲಿರ್ತಾನೋ ಅಲ್ಲೇ ಇರಬೇಕಲ್ಲ ಚಾರು ನೀನು.
ನೋಡು.
ಹಾಂ, ಕರಿತಾವನಲ್ಲ, ಬರಮ್ಮ ವಾಷಿಂಗ್ ಮಿಷಿನಿಂದ ಕೇಳಿಕೆ. ಕರಿತಾವನಲ್ಲ, ಹೋಗೋ, ಮಾತಾಡಿಸ್ತಾವನಲ್ವಾ ಚಾರ್ವಿ ಇವಾಗ ಅಣ್ಣ? ಹ್ಞೂ,
ಸಿಗಾಕೊಂಡು ಸಿಗಾಕೊಂಡು.
ಅಯ್ಯೋ, ಕೈಲಿ ಆಗದೆ ಇದ್ರು ಎತ್ಕೋಬೇಕು, ಕುಂಡ್ರಸ್ಕೋಬೇಕು.
ನೋಡು.
Wow, super super. ಚಾರು ಅಲ್ಲಿ ಕುಂತಿದ್ಯವ ನೀನು? ಅಣ್ಣ ಎತ್ತಿ ಕುಂಡ್ರಸದ್ನಾ? ಅಣ್ಣ ನಿನ್ನ ಮೇಲೆ ಎತ್ತಿ ಕುಂಡ್ರಸದ್ನಾ? ವಾವ್, ಅಣ್ಣ ಇಳಿಸ್ತಾನೆ ನೋಡ್ತಾ ಇದ್ರೆ. ಅಮ್ಮ ಸೊಳ್ಳೆ ಬರ್ತವೆ ಕಣೆ, ಮೆಸ್ ಹಾಕ್ಬೇಕಾಗಿತ್ತು. ನೀನು ನೋಡ್ತಾ ಇದ್ರೆ ಅಣ್ಣ ಕೆಳಗೆ ಬಿಸಾಕ್ತಾನೆ ನಿನ್ನ. ಏನು ಮಾಡ್ತಾನೆ ಹೇಳು ಅಣ್ಣ? ಹೋಗೆ ಅಂತ ಕೆಳಗೆ ನಿಲ್ಲಿಸ್ತಾನೆ. ಬಾಯ್ಲಿ
ಹೋಗೋಣ ಬಾ, ಹೋಗೋಣ ಹೋಗೋಣ ಹೋಗೋಣ.
ಬರಲ್ವಂತೆ. ಅಯ್ಯೋ, ಕ್ಯೂಟ್ ಬೇಬಿಗಳು ಎರಡು, ಕ್ಯೂಟ್ ಬೇಬಿಗಳು, ಕ್ಯೂಟ್ ಕ್ಯೂಟ್ ಕ್ಯೂಟು ಕ್ಯೂಟು. ಹಾಸಿಗೆ ಮೇಲೆ ಹತ್ತೋದು, ಹತ್ತಬೇಡ ಅಂದರೆ ಹತ್ತೋದು. ಅದು ಒರಿಜಿನಲ್ ನೋಟ್ಮಾ, ನಿಂದಲ್ಲೆಲ್ಲ ಐತೆ ನೋಡಿ ಡೂಪ್ಲಿಕೇಟು. ಜಂಪ್, ಅದು ಒರಿಜಿನಲ್ ಅಮ್ಮ, ಮಧ್ಯಾಹ್ನ ಅಪ್ಪ ಕೊಟ್ಟೋಗಿದ್ದು.
ಹೋಯ್ತವಳೆ ತಿರ್ಗಾ ಅಲ್ಲಿಗೆ. ಶೃಂಗ ಹಾಳಾಗಲ್ವಾ ಕುಸೆ?
ಇದು ಬ್ಯಾಕ್ ಮೊಟ್ಟೆ ಐತ್ ಮನಿಕಂಡ್ರು ಇದು ಮೊಟ್ಟೆ ಹೊಡೆದವಲ್ಲ ಅಲ್ವಾ?
ಹೊಡೆದೋಗುತ್ತೆ. ಇದಲ್ಲ, ಬೇರೆದದು. ನೋಡ್ತಾವಳೆ ನೋಡು ನಿನ್ನ. ಚಿನ್ನಯ್ಯ, ಚಿನ್ನಯ್ಯ, ಬಿದ್ದು ಕೈಯೋ ಕಾಲು ಏನಾರು ಮಾಡ್ಕೊಂಡ್ರೆ ಪಪ್ಪ ನಮ್ಮನ್ ಬಿಡುತ್ತಾ? ಬಿಡುತ್ತಾ ಹೇಳು.
ನಂಗೆ ಯಾಕೋ ನಂಗೆ ನೆಗ್ ಬಂದಿರೋದು ಮುಂದಕ್ಕೆ ನೆಗದ. ಎಷ್ಟು ನಿಮಿಷ ಆಯ್ತು? ಆಯಿತು.